ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ನವಗ್ರಹ ಶಾಂತಿ. ಈ ನವಗ್ರಹ ಶಾಂತಿ ಅನ್ನೋದು ಕೆಲವೊಂದು ಸಲ ನೀವು ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ, ಹೋಮಕ್ಕೆ ಅಟೆಂಡ್ ಮಾಡಬೇಕಾದ್ರೆ, ಅಥವಾ ಯಾವುದಾದ್ರು ಒಂದು ಗೃಹ ಪ್ರವೇಶ ಅಟೆಂಡ್ ಮಾಡಬೇಕಾದ್ರೆ ಈ ನವಗ್ರಹ ಶಾಂತಿ ಮಾಡಿಸ್ತಾ ಇರ್ತಾರೆ. ಮತ್ತು ದೇವಸ್ಥಾನಗಳಲ್ಲಿ ಹೋಮಗಳು ನಡಿಬೇಕಾದ್ರೆ ಹೋಮ ಅವನ ಅಲ್ಲಿ ನವಗ್ರಹ ಶಾಂತಿ ನಡೀತಾ ಇರುತ್ತೆ. ಈ ನವಗ್ರಹ ಶಾಂತಿ ಅನ್ನೋದು ನಮ್ಮ ಜಾತಕದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ, ಎಲ್ಲೆಲ್ಲಿ ಈ ಶಾಂತಿ ಅನ್ನೋದು ಏನಕ್ಕೆ, ಈ ನವಗ್ರಹನ ಶಾಂತಿ ಏನಕ್ಕೆ ಮಾಡಬೇಕು, ಒಬ್ಬ ಇಂಡಿವಿಜುವಲ್ ಮನುಷ್ಯ ಅವನ ಜಾತಕದ ಪ್ರಕಾರ ನವಗ್ರಹ ಶಾಂತಿ ಏನಕ್ಕೆ ಮಾಡಬೇಕು, ಏನಕ್ಕೆ ಮಾಡಬಾರ್ದು ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ನವಗ್ರಹ ಶಾಂತಿ ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಮಾಡೋದಾಗ್ಲಿ, ಅಥವಾ ಯಾವ್ದಾದ್ರು ಒಂದು ಮನೆಗಳಲ್ಲಿ ಗೃಹ ಪ್ರವೇಶ ದಿವಸ ಮಾಡೋದಾಗ್ಲಿ, ಯಾವುದಾದ್ರೂ ಒಂದು ಫಂಕ್ಷನ್ ದಿವಸ ಮಾಡೋದಾಗ್ಲಿ, ನೀವು ನವಗ್ರಹ ಶಾಂತಿ ಮಾಡಿಸೋದ್ರಿಂದ ಅದು ಅನುಕೂಲ ಆಗುತ್ತೆ. ಮತ್ತು ನೀವು ಅಲ್ಲಿ ಹೋಗಿ ಅಟೆಂಡ್ ಮಾಡೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಮತ್ತು ಈ ನವಗ್ರಹ ಶಾಂತಿಯಿಂದ ಒಬ್ಬ ಇಂಡಿವಿಜುವಲ್ ಜಾತಕ, ಒಬ್ಬ ಮನುಷ್ಯನ ಜಾತಕಕ್ಕೆ ಎಲ್ಲಿ ಎಫೆಕ್ಟ್ ಆಗುತ್ತೆ? ಈಗೆಲ್ಲ ಏನಾಗಿದೆ ಅಂದರೆ ಸ್ವಲ್ಪ ಟ್ರೆಂಡ್ ಆಗಿದೆ. ಏನು ಅಂದರೆ ಈ ನವಗ್ರಹಗಳದ್ದು ಉಂಗುರ ಹಾಕೊಳ್ಳೋದು, ನವಗ್ರಹದ ರುದ್ರಾಕ್ಷಿ ಹಾಕೊಳ್ಳೋದು, ಮತ್ತೆ ನವಗ್ರಹದ ವಾಚ್ ಬಂದಿದೆ, ನವಗ್ರಹದ ಡಾಲರ್ಸ್ ಬಂದಿದೆ. ಆ ಗ್ರಹ 9 ಗ್ರಹಕ್ಕೆ ಸಂಬಂಧಪಟ್ಟದೇ ಹೇಳ್ಬಿಡ್ತಾ ಇದ್ದಾರೆ. ಮತ್ತೆ 9 ಗ್ರಹದ ಸಂಬಂಧಪಟ್ಟಂತ ಶಾಂತಿ ಮಾಡಿ ಅಂತ ಹೇಳ್ತಾರೆ. ನಮ್ಮ ಗ್ರಹಗಳಲ್ಲಿ, ನಮ್ಮ ಜಾತಕದಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದಕ್ಕೆ ಶಾಂತಿ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅದೇ ನಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇರುತ್ತೆ. ಯಾವ ಗ್ರಹ ನೆಗೆಟಿವ್ ಆಗಿದೆ ನಾವು ಏನು ಮಾಡೋದು ಬೇಡ, ಆ ಗ್ರಹಕ್ಕೆ ನಾವು ಸ್ವಲ್ಪ ದಾನ ಮಾಡ್ತಾ ಇದ್ರೆ ಸಾಕು. ಇವತ್ತು ನಾನು ನಿಮಗೆ ಅದಕ್ಕೆ ಹೆಂಗೆ ಎಫೆಕ್ಟ್ ಆಗುತ್ತೆ ಈ ನವಗ್ರಹ ಶಾಂತಿಯಿಂದ, ಸುಮ್ಮನೆ ಹೇಳ್ಬಿಡ್ತಾರೆ ನವಗ್ರಹ ಶಾಂತಿ ಮಾಡಿಸಿ ಅಂತ. ಅದು ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗಿದ್ರೆ ನೀವು ಮಾಡಿಸೋ ಅವಶ್ಯಕತೆನೇ ಇಲ್ಲ. ನೋಡಿ, ಉದಾಹರಣೆಗೆ ಸೂರ್ಯ, ಇದು ನಿಮ್ಮ ಲಗ್ನ ಅಂತ ತಗೊಳ್ಳಿ. ಎಷ್ಟೊಂದು ಜನ ಸರ್ ಇದು ಯಾವ ರೀತಿ ಚಾಟ್ ಅಂತೆಲ್ಲ ಕ್ವಶನ್ ಕೇಳ್ತಾ ಇದ್ದಾರೆ. ಇದೇನಿಲ್ಲ, ಸಿಂಪಲ್, ನಿಮ್ಮ ರಾಶಿ ಫಲ. 9 ಮನೆ ಜಸ್ಟ್ ಎಕ್ಸಾಂಪಲ್ಸ್ ತಗೊಂಡಿದ್ದೀನಿ. ಇದು ನವಾಂಶ ಅಲ್ಲ, ಸುಮ್ಮನೆ ನಿಮ್ಮ ರಾಶಿಯ ಕುಂಡಲಿ ಎಲ್ರಿಗೂ ಗೊತ್ತಿರುತ್ತೆ. ಇದು ಮೇಷರಾಶಿ, ಇದು ವೃಷಭ ರಾಶಿ. ಮೇಷರಾಶಿಗೆ ಅಧಿಪತಿ ಯಾರು? ಕುಜ. ವೃಷಭ ರಾಶಿಗೆ ಅಧಿಪತಿ ಯಾರು? ಶುಕ್ರ. ಮಿಥುನ ರಾಶಿಗೆ ಅಧಿಪತಿ ಯಾರು? ಬುಧ. ಮತ್ತೆ ಕನ್ಯಾ ರಾಶಿಗೆ ಅಧಿಪತಿ ಇವೆರಡಕ್ಕೆ ಬುಧ. ಇದು ಕರ್ಕಾಟಕಕ್ಕೆ ಸೂರ್ಯ, ಕರ್ಕಾಟಕಕ್ಕೆ ಚಂದ್ರ, ಮತ್ತೆ ಸಿಂಹ ರಾಶಿಗೆ ಸೂರ್ಯ, ಮತ್ತೆ ಇಲ್ಲಿ ಮಕರ ಮತ್ತೆ ಕುಂಭ ರಾಶಿಗಳಿಗೆ ಶನಿ ಅಧಿಪತಿ. ಧನುರ್ ರಾಶಿ ಮತ್ತೆ ಮೀನ ರಾಶಿಗೆ ಬರ್ದೇ ಬಿಡ್ತೀನಿ ನೋಡಿ. ಎಷ್ಟೊಂದು ಜನಕ್ಕೆ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಇದು ಹೆಂಗೆ ಸರ್, ಇದು ಯಾವ ರೀತಿ ಚಾಟು ಅಂತ. ಇದು ಮೇಷ ರಾಶಿಗೆ ಕುಜ ಅಧಿಪತಿ, ಮಿಥುನಕ್ಕೆ ಶುಕ್ರ, ವೃಷಭಗೆ ಶುಕ್ರ, ಮಿಥುನಗೆ ಬುಧ, ಕರ್ಕಾಟಕಕ್ಕೆ ಚಂದ್ರ, ಸಿಂಹರಾಶಿಗೆ ಸೂರ್ಯ, ಕನ್ಯಾ ರಾಶಿಗೆ ಬುಧ, ತುಲಾ ರಾಶಿಗೆ ಶುಕ್ರ, ವೃಶ್ಚಿಕ ರಾಶಿಗೆ ಕುಜ, ಧನುರಾಶಿಗೆ ಗುರು, ಮತ್ತೆ ಮೀನ ರಾಶಿಗೆ ಗುರು, ಮಕರ ರಾಶಿಗೆ ಶನಿ, ಕುಂಭ ರಾಶಿಗೆ ಶನಿ. ಇದು ಜನರಲ್ ಕಾನ್ಸೆಪ್ಟ್. ನಾನು ಸುಮ್ಮನೆ ಇಲ್ಲಿ ಲಗ್ನ ಅಂತ ಇದು ಮಾಡ್ಕೊಂಡಿದ್ದೀನಿ. ನೀವು ಯಾವುದೇ ಮನೆ ಲಗ್ನ ಅಂತ ನೋಡ್ಕೋಬೋದು. ಜಸ್ಟ್ ಎಕ್ಸಾಂಪಲ್ಸ್ ಹೆಂಗ್ ಬರುತ್ತೆ ಅಂತ ನೋಡಿ. ಈಗ ಸೂರ್ಯ, ಚಂದ್ರ, ಕನ್ನಡದಲ್ಲೇ ಬರೀತೀನಿ. ಸೂರ್ಯ, ಚಂದ್ರ, ಬುಧ, ಕುಜ, ಗುರು, ಶುಕ್ರ, ಶನಿ, ರಾಹು, ಕೇತು. 1, 2, 3, 4, 5, 6, 9 ಗ್ರಹಗಳು. ಈ ಗ್ರಹಗಳು ಯಾವ ಪ್ಲೇಸ್ಮೆಂಟ್ಸ್ ಅಲ್ಲಿ ಇದ್ರೆ ನೀವು ಶಾಂತಿ ಮಾಡಿಸ್ಬೇಕಾಗುತ್ತೆ, ಯಾವ ಪ್ಲೇಸ್ಮೆಂಟ್ಸ್ ಅಲ್ಲಿ ಇದ್ರೆ ನೀವು ಶಾಂತಿನೇ ಮಾಡಿಸೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಸೂರ್ಯ ಏನಾದ್ರೂ ನಿಮ್ಮ ಜಾತಕದಲ್ಲಿ, ನಿಮ್ಮ ಲಗ್ನ ಇದು ವೃಶ್ಚಿಕ ರಾಶಿ, ಕುಜ ಅಧಿಪತಿ, 11ನೇ ಮನೆಯಲ್ಲಿ ಇಲ್ಲಿ ಸೂರ್ಯ ಇದ್ದಾರೆ ಅಂತ ಅನ್ಕೊಳ್ಳಿ. ಇಲ್ಲಿ ಸೂರ್ಯ, ಸನ್, ಸೂರ್ಯ 11ನೇ ಮನೆಯಲ್ಲಿ ಇದ್ದಾರೆ. ಈ ಗ್ರಹಕ್ಕೆ ನೀವು ಸಂಬಂಧಪಟ್ಟಂತ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ, ಉಂಗುರ, ರುದ್ರಾಕ್ಷಿ, ಮಂತ್ರ ಪಠಣೆ ಮಾಡೋದ್ರಿಂದ ಹೆಚ್ಚು ಲಾಭ ಸಿಗುತ್ತೆ. ನೀವು ಯಾವುದೇ ರೀತಿ ಶಾಂತಿ ಮಾಡಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ನವಗ್ರಹ ಶಾಂತಿ ಅಂದ್ರೆ ಎಲ್ಲದಕ್ಕೂ ಶಾಂತಿ ಮಾಡಿಸ್ಕೊಳ್ಳೋಣ ಅಂತ. ಮತ್ತೆ ನವಗ್ರಹ ವಾಚ್ ನಿಮ್ಗೆ ನೋಡಿರ್ತೀರ ಈ ತರ ಎಲ್ಲಾದ್ರೂ 9 ಗ್ರಹದ್ದು ಇರುತ್ತೆ. 9 ಗ್ರಹದ್ದು ಇದೊಂದು ರಿಂಗ್, ಈ ರಿಂಗ್ ವೇರ್ ಮಾಡುವಂಥದ್ದು. ಇದು ನಿಮ್ ಜಾತಕದ ಪ್ರಕಾರ ಅದು ನೆಗೆಟಿವ್ ಆಗಿದ್ರೆ ನಿಮ್ಗೆ ನೆಗೆಟಿವ್ ಆಗಿ ಕೊಡ್ತಾ ಇರುತ್ತೆ. ಉದಾಹರಣೆಗೆ ಚಂದ್ರ ಏನಾದ್ರೂ 8ನೇ ಮನೇಲಿ ಇರ್ತಾರೆ ಅಂತ ಅನ್ಕೊಳ್ಳೋಣ. 8ನೇ ಮನೆಯಲ್ಲಿ ಚಂದ್ರ, ಒಂಬತ್ತನೇ ಮನೆ ಇರುವ ಅಧಿಪತಿ ಎಂಟನೇ ಮನೆಯಲ್ಲಿ ಚಂದ್ರ ಇರ್ತಾರೆ, ಮೂನ್ ಇಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳೋಣ. ಇಲ್ಲಿ ಏನಾದ್ರೂ ಎಂಟನೇ ಮನೆಯಲ್ಲಿ ಚಂದ್ರ ಇದ್ದಾಗ ನಿಮ್ಗೆ ನೆಗೆಟಿವ್ ಮಾಡ್ತಾ ಇರುತ್ತೆ ಚಂದ್ರ. ಯಾವ್ದಾದ್ರು ಒಂದು ವಿಚಾರದಲ್ಲಿ ಯಾವಾಗ್ಲೂ ನಿಮ್ಗೆ ಮನ್ಸು ಕೆಡುವಂಥದ್ದು, ಡಿಪ್ರೆಷನ್ಸ್ ಬರುವಂಥದ್ದು. ಈ ವಿಚಾರದಲ್ಲಿ ನೀವು ಈ ಪದಾರ್ಥನ ದಾನ ಮಾಡ್ಬೇಕಾಗುತ್ತೆ. ಚಂದ್ರಂಗೆ ಸಂಬಂಧಪಟ್ಟಂತ ಪದಾರ್ಥಗಳನ್ನ ದಾನ ಮಾಡ್ಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿ ನೀವು ಶಾಂತಿ ಮಾಡಿಸೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಒಟ್ಟಿಗೆ ಶಾಂತಿ ಮಾಡಿಸೋದ್ರಿಂದ ನಿಮ್ಗೆ ಗ್ರಹಗಳು ಯಾವ್ದು ಪಾಸಿಟಿವ್ ಆಗಿದೆ ಯಾವ್ದು ನೆಗೆಟಿವ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಇದಿದೆಯಲ್ಲ, ಈ ಸೂರ್ಯ, ಚಂದ್ರ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಇದೆಲ್ಲ ವ್ಯಕ್ತಿಗೂ ಸಂಬಂಧಪಟ್ಟಂಥದ್ದು. ಇಲ್ಲಿ ಯಾವುದೇ ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ. ನಾನು ಯಾವುದೇ ಈ ಗ್ರಹಗಳು ಪ್ರತಿಯೊಬ್ಬ ಇಂಡಿವಿಜುವಲ್ ಮನುಷ್ಯನ ಮೇಲೆ ಎಫೆಕ್ಟ್ ಬೀಳುತ್ತಾ ಇರುತ್ತೆ. ಇಲ್ಲಿ ಎಷ್ಟೊಂದು ಜನ ಅನ್ಕೊಂಡಿದ್ದಾರೆ ಇದು ಬರೀ ನಮ್ಮ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತ, ಬೇರೆ ಧರ್ಮಕ್ಕಲ್ಲ ಅಂತ. ನೀವು ಬೇರೆ ಧರ್ಮದ ಯಾವುದೇ ಒಂದು ಹಾರೋಸ್ಕೋಪ್ನ ಚೆಕ್ ಮಾಡಿ, ಅವ್ರಿಗೂ ಇದೇ ಫಾರ್ಮುಲಾ ಅಪ್ಲೈ ಆಗ್ತಾ ಇರುತ್ತೆ. ಅವರು ಏನಾದ್ರು ಒಂದು ಸಮಸ್ಯೆ ಇದ್ದೇ ಇರ್ತಾರೆ. ಈ ಎಂಟನೇ ಮನೆ ಯಾರ ಜಾತಕದಲ್ಲಿ ಸ್ವಲ್ಪ ಹೆಚ್ಚಿರುತ್ತೆ, ಅದು ಕಾಂಬಿನೇಷನ್ಸ್ ನಾವು ನೋಡ್ತೀವಿ. 7 8 12 ಈ ರೀತಿ, 3 8 12 ಅಂತ ಈ ರೀತಿ ಕಾಂಬಿನೇಷನ್ಸ್ ಇದ್ದಾಗ ಆ ವ್ಯಕ್ತಿಗೆ ಸಮಸ್ಯೆ ಬರ್ತಾನೆ ಇರುತ್ತೆ. ಏನಾದ್ರೂ ಒಂದು ಸಮಸ್ಯೆ ಜಾತಕದಿಂದ ಅವ್ರಿಗೆ ಮನ್ಸು ಡಿಪ್ರೆಷನ್ಸ್ ಆಗೋದು, ಮತ್ತೆ ಈ ಜೀವನನೇ ಬೇಡಪ್ಪ ಸಾಕು ಈ ಜೀವನ ಅಂತ ಹೇಳೋದು. ಕೇಮಾದ್ರುಮ ಯೋಗ ಅಂತ ನಾನು ಹಳೆ ಎಪಿಸೋಡಲ್ಲಿ ಹೇಳಿದ್ದೀನಿ. ಹೆಂಗೆ ಒಬ್ಬ ಮನುಷ್ಯನಿಗೆ ಈ ಜೀವನನೇ ಬೇಡ ಬಿಟ್ಟೋಗೋಣ ಅಂತ ಹೇಳ್ತಾರೆ. ಸೊ ಈ ರೀತಿ ಇರಬೇಕಾದ್ರೆ ನಾವು ಶಾಂತಿ ಮಾಡಿಸ್ಬೇಕು ಅಂದ್ರೆ ಇಂಡಿವಿಜುವಲ್ ಜಾತಕಕ್ಕೆ ಸ್ವಲ್ಪ ದಾನ ಮಾಡ್ಬೇಕಾಗುತ್ತೆ. ಎಲ್ಲದಕ್ಕೂ ನವಗ್ರಹ ಶಾಂತಿ ಮಾಡಿಸಿ, ನವಗ್ರಹ ಉಂಗುರ ಹಾಕೊಳ್ಳಿ, ನವಗ್ರಹ ವಾಚು ಮತ್ತೆ ಈ ನವಗ್ರಹ ಡಾಲರ್ಸ್ ಹಾಕೊಳ್ಳೋದು ಇದು ಅವಶ್ಯಕತೆ ಇಲ್ಲ. ಫಸ್ಟು ಏನಕ್ಕೆ ನವಗ್ರಹ ಶಾಂತಿ ಮಾಡಿಸ್ಬೇಕು ಅಂದ್ರೆ ಎಲ್ಲ ಗ್ರಹಗಳು ನಿಮ್ಗೆ ಪಾಸಿಟಿವ್ ರಿಸಲ್ಟ್ ಕೊಟ್ಬಿಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಮಾಡಿಸಿ. ಅವರು ನವಗ್ರಹ ಶಾಂತಿ ಅಂದ್ರೆ ಅವರು ಏನೇ ನೆಗೆಟಿವ್ ಆಗಿದ್ರು ಹೋಗುತ್ತೆ ಅಂತ, ಬಟ್ ಪಾಸಿಟಿವ್ ಆಗಿರೋದು ಹೊಂಟೋಗುತ್ತೆ. ಪಾಸಿಟಿವ್ ಆಗಿರೋದು ನಾವು ಯಾವತ್ತೂ ಕಳ್ಕೊಬಾರ್ದು. ಇದೇ ಸೀಕ್ರೆಟ್ ಜ್ಯೋತಿಷ್ಯದಲ್ಲಿ. ಇದೊಂದು ಸ್ವಲ್ಪ ಟ್ವಿಸ್ಟ್ ಇದೆ. ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆ ನವಗ್ರಹ ಹೋಮ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಿಮ್ಮ ಇಂಡಿವಿಜುವಲ್ ಜಾತಕದಲ್ಲಿ ನವಗ್ರಹಗಳಿಗೆ ಶಾಂತಿ ಮಾಡಿಸ್ತೀನಿ, ನಾನು ಯಾವಾಗಲೂ ನವಗ್ರಹಗಳಿಗೆ ಹೋಮ ಮಾಡಿಸ್ತೀನಿ ಅನ್ನೋದು ಅದು ಸ್ವಲ್ಪ ರಾಂಗ್ ಆಗಿರುತ್ತೆ. ಯಾಕಂದ್ರೆ ಕಾನ್ಸೆಪ್ಟ್ ಮೇಲೆ ವರ್ಕ್ ಆಗುತ್ತೆ. ಈ ಗ್ರಹಗಳು ನಮ್ಗೆಲ್ಲಾನು ಒಳ್ಳೇದೇ ಕೊಡಲ್ಲ. 9 ಗ್ರಹಗಳಿದೆಯಲ್ಲ, ಯಾರು ಒಳ್ಳೆಯವರು ಅಲ್ಲ, ಯಾರು ಕೆಟ್ಟವರು ಅಲ್ಲ. ಆ ಗ್ರಹಗಳು ಆ ದಶಾಭುಕ್ತಿ ಬಂದಾಗ ಒಳ್ಳೇದು ಕೆಟ್ಟದ್ ಮಾಡ್ತಾ ಇರುತ್ತೆ. ಈ ಕಾನ್ಸೆಪ್ಟ್ ಮೇಲೆ ಗುರು ಒಳ್ಳೆಯವರು, ಶುಕ್ರ, ಶನಿ, ರಾಹು, ಕೇತು ಒಳ್ಳೆಯವರು ಅಂತ ನಾವು ಡಿಸೈಡ್ ಮಾಡೋಕ್ಕೆ ಆಗಲ್ಲ. ಡಿಗ್ರಿ ವೈಸಲ್ಲೂ ಸ್ವಲ್ಪ ಚೆಕ್ ಮಾಡ್ಕೊಂಡು ನಾವು ಹೇಳ್ತಾ ಇರ್ತೀವಿ. ಆ ಡಿಗ್ರಿ ವೈಸಲ್ಲಿ ಏನಕ್ಕೆ ಅಂದ್ರೆ ಇದು ನಮ್ಮ ಈ ಭೂಮಿ ಅಂಡಾಕಾರವಾಗಿರುತ್ತೆ. ನಾವು ನೋಡ್ಬೇಕಾದ್ರೆ ಬುಧ 8ನೇ ಮನೆಯಲ್ಲಿದ್ದಾನೆ ಅಂತ ಅನ್ಕೊಳ್ತೀವಿ, ಇಲ್ಲ ಚಂದ್ರ 8ನೇ ಮನೆಯಲ್ಲಿದ್ದಾನೆ ಅಂತ ನಾವು ಅನ್ಕೊಳ್ತೀವಿ. ಈ ಡಿಗ್ರಿ ವೈಸ್ ಸಿಸ್ಟಮ್ ಅಲ್ಲಿ ಸ್ವಲ್ಪ ಅದು ಏಳನೇ ಮನೆಗೆ ಬಂದಿರುತ್ತೋ ಅಥವಾ ಒಂಬತ್ತನೇ ಮನೆಗೂ ಬಂದಿರುತ್ತೆ ಡಿಗ್ರಿ ವೈಸಲ್ಲಿ. ನೀವು ಜಾತಕ ಯಾವುದೇ ಆ್ಯಪಲ್ಲಿ ಹೋಗಿ ನೋಡ್ಬೇಕಾದ್ರೆ ಕೆಳಗಡೆ ಡಿಗ್ರಿ ವೈಸ್ ಇರುತ್ತೆ, ಡಿಗ್ರಿ ಮಿನಿಟು ಸೆಕೆಂಡ್ಸ್ ಇರುತ್ತೆ. ಅದು ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಓ ಇದೆ ಯಾವ ಎಲ್ಲಿದೆ, ಯಾವ ಡಿಗ್ರಿಲಿ ಕೂತಿದೆ ಅಂತ ನಾವು ನೋಡಿ ಅದಕ್ಕೆ ನಿಖರವಾದಂಥ ಮಂತ್ರಗಳನ್ನ ಪಠನೆ ಮಾಡ್ಕೋಬೇಕು. ಸೊ ನವಗ್ರಹ ಶಾಂತಿ ಅನ್ನೋದು ನೀವು ಯಾವುದೇ ಎಲ್ಲೇ ಹೋಗಿ ಬನ್ನಿ, ದೇವಸ್ಥಾನಗಳಲ್ಲಿ, ನಿಮ್ಮ ಮನೆಗಳಲ್ಲಿ ಯಾವ್ದಾದ್ರು ಫಂಕ್ಷನ್ಸ್ ಮಾಡ್ಬೇಕಾದ್ರೆ ಖಂಡಿತ ಮಾಡ್ಕೊಳ್ಳಿ, ಏನೇ ರೀತಿ ಸಮಸ್ಯೆ ಇಲ್ಲ. ಇಂಡಿವಿಜುವಲ್ ಪ್ರತಿ ದಿವಸ ನೀವು ಏನು ಮಂತ್ರ ಹೇಳಬೇಕು, ಸರ್ ನಾನು ಏನು ಮಂತ್ರ ಹೇಳಿದ್ರೆ ಅಭಿವೃದ್ಧಿ ಆಗುತ್ತೆ, ನಾನು ಏನು ಮಂತ್ರ ಹೇಳಿದ್ರೆ ಸ್ವಲ್ಪ ನನಗೆ ಮದುವೆ ಆಗುತ್ತೆ, ಏನು ಮಂತ್ರ ಹೇಳಿದ್ರೆ ಸ್ವಲ್ಪ ನನಗೆ ಮಕ್ಕಳಾಗುತ್ತೆ ಅಂತ ಎಷ್ಟೊಂದು ಜನಕ್ಕೆ ಅದೇ ಕನ್ಫ್ಯೂಷನ್. ಆ ಕನ್ಫ್ಯೂಷನ್ಗೆ ಇದು ಸೊಲ್ಯೂಷನ್ನು. ಏಳನೇ ಮನೆ ಯಾವ ಗ್ರಹ ಕೂತಿದೆ ಆ ಮನೆಗೆ ನೀವು ಹೆಚ್ಚು ಮಂತ್ರ ಹೇಳಿದ್ರೆ ಆ ಗ್ರಹಕ್ಕೆ ಡಿಗ್ರಿ ವೈಸಲ್ಲಿ ಯಾವ್ದಾದ್ರು ಕೂತ್ಕೊಳ್ಳಿ, ಈ ಸೂರ್ಯದಿಂದ ಕೇತುವರೆಗೂ ಯಾವ್ದಾದ್ರು ಕೂತ್ಕೊಳ್ಳಿ, ಆ ಗ್ರಹಕ್ಕೆ ನೀವು ಮಂತ್ರ ಹೇಳಿದ್ರೆ ಸ್ವಲ್ಪ ನಿಮಗೆ ಬೇಗ ಮದುವೆ ಆಗುವಂಥದ್ದು. ಐದನೇ ಮನೆ ಯಾವ್ದು ಕೂತಿದೆ, ಐದನೇ ಮನೆ ಯಾವ್ದು ಕೂತಿದೆ? ಎಷ್ಟೊಂದು ಜನ ಹೇಳ್ತಾ ಇದ್ರೆ ಸರ್ ನನಗೆ ಐದನೇ ಮನೆಯಲ್ಲಿ ಗ್ರಹನೇ ಇಲ್ಲ ಅಂತ. ಅಂದ್ರೆ 11ನೇ ಮನೆಯಲ್ಲಿ ಗ್ರಹ ಇಲ್ಲ, ಐದನೇ ಮನೆಯಲ್ಲಿ ಗ್ರಹ ಇಲ್ಲ ಅಂದ್ರೆ ನಮ್ಗೆ ಈ ಜನ್ಮದಲ್ಲಿ ಆ ಕಾರಕತ್ವ ಸ್ವಲ್ಪ ನಮ್ಗೆ ಕಮ್ಮಿ ಇರುತ್ತೆ ಫಲ. ಸೆಕೆಂಡ್ ಲೆವೆಲ್ ಅಲ್ಲಿ ನಾವು ನೋಡ್ಬೇಕಾದ್ರೆ ನೋಡಿ, ಇದು ನಕ್ಷತ್ರ ಅಂತ ನಾವು ಮೂರು ಸ್ಟೆಪ್ ಅಲ್ಲಿ ನಾವು ನೋಡ್ತೀವಿ. ನಕ್ಷತ್ರ, ಪ್ಲಾನೆಟ್, ನಕ್ಷತ್ರ ಮತ್ತೆ ಸಬ್ಲಾರ್ಡ್ ಅಂತ ನೋಡ್ಬೇಕಾದ್ರೆ ಎಲ್ಲಾದ್ರೂ ನಕ್ಷತ್ರದಲ್ಲಾದ್ರೂ ಈಗ 2 5 ಕಾಂಬಿನೇಷನ್ಸ್ ಬರೋದು ನಿಮ್ಗೆ ಪ್ಲಾನೆಟ್ ಅಲ್ಲಿ ಇರಲ್ಲ ಅನ್ಕೊಳ್ಳಿ, ಪ್ಲಾನೆಟ್ ಅಲ್ಲಿ ಏನೋ ಇರುತ್ತೆ 7 8 12, ನಕ್ಷತ್ರದಲ್ಲಿ ಕಾಂಬಿನೇಷನ್ಸ್ ಇರುತ್ತೆ, 2 ಇಟ್ಟಾಗಿರುತ್ತೆ, ಐದನೇ ಮನೆ ಇಂಡಿಕೇಟ್ಸ್ ಆಗ್ಬೇಕಾದ್ರೆ ಈ ಗ್ರಹದ್ದು ಸ್ವಲ್ಪ ಮಂತ್ರ ಪಠನೆ ಮಾಡಿ ಅಂತ ನಾವು ಹೇಳ್ತೀವಿ. ಯಾವುದು ಗ್ರಹ ಇಲ್ಲ ಅಂದ್ರೆ ಬೇರೆ ಗ್ರಹಗಳು ಅದು ಯಾವ ಕಾಂಬಿನೇಷನ್ಸ್ ತಗೊಂಡಿದೆ, ಐದನೇ ಮನೆ ಇಂಡಿಕೇಶನ್ಸ್ ಆಗಿದೆಯಾ ಅಂತ ಸ್ವಲ್ಪ ಡೆಪ್ತ್ ಅಲ್ಲಿ ನಾವು ಚೆಕ್ ಮಾಡಿ ಹೇಳ್ತೀವಿ. 11ನೇ ಮನೆ ಗ್ರಹ ಇಲ್ಲ, 7ನೇ ಮನೇಲಿ ಗ್ರಹ ಇಲ್ಲ ಅಂದ್ರೆ ಅದು ಡಿಗ್ರಿ ವೈಸ್ ಅಲ್ಲಿ ಇದೆಯೋ ಇಲ್ವೋ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಡಿಗ್ರಿ ವೈಸ್ ಇಲ್ಲ ಅಂದ್ರೆ ಬೇರೆ ಗ್ರಹ ಯಾವ್ದಾದ್ರು ತಗೊಂಡಿದೆ ಅಂತ ಡೀಪ್ ಆಗಿ ಚೆಕ್ ಮಾಡ್ಬೇಕಾಗುತ್ತೆ. ಈ ರೀತಿ ಒಂದೊಂದು ಗ್ರಹಕ್ಕೆ ನಾವು ಒಂದೊಂದು ಗ್ರಹಕ್ಕೆ ಅದರದೇ ಆದ ಮಂತ್ರಗಳ ಪಠನೆ ಮಾಡ್ಬೇಕಾಗುತ್ತೆ, ಉಂಗುರ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ. ಈ ಐದನೇ ಮನೆ ಸಂಬಂಧಪಟ್ಟಿದ್ದು ಹೆಲ್ತ್ ವಿಚಾರ ನಾನು ಹಳೆ ಎಪಿಸೋಡ್ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಈ ರೀತಿ ಪ್ರಾಪರ್ಟಿ ಬರಬೇಕು ಅಂದ್ರೆ ಕಾಂಬಿನೇಷನ್ಸ್ ಅಲ್ಲಿ 11ರ ಜೊತೆ ಎಂಟನೇ ಮನೆ ಇದೆಯಾ ಅಂತ ನೋಡ್ಬೇಕಾಗುತ್ತೆ. 11ರ ಜೊತೆ 8 ಇದ್ದಾಗ ನೀವು ಮಾಡ್ಬೇಕಾಗುತ್ತೆ. ಇದೇ ನಮ್ಗೆ 8ರ ಜೊತೆ 12 ಇರ್ಬೇಕಾದ್ರೆ ನಾವು ಯಾವುದೇ ರೀತಿ ಮಂತ್ರ ಮತ್ತೆ ಉಂಗುರ ರುದ್ರಾಕ್ಷ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ 8ನೇ ಮನೆ ಇಟ್ಟಾಗಿರುತ್ತೆ, ಇಲ್ಲಿ 8ನೇ ಮನೆ ಇಟ್ಟಾಗಿರುತ್ತೆ, ಇದೇ ಸೀಕ್ರೆಟ್. ಈಗ 8ನೇ ಮನೆ ಇಟ್ಟಾಗಿದೆ ಅಂದ್ರೆ ಜೊತೆಗೆ ಏನ್ ಕಾಂಬಿನೇಷನ್ಸ್ ಇದೆ ಅಂತ ನೋಡ್ಬೇಕಾಗುತ್ತೆ. ಈಗ 8ನೇ ಮನೆ ಜೊತೆ 11 ಇದ್ರೆ ಓಕೆ, ಅದೇ 8ನೇ ಮನೆ ಜೊತೆ 12 ಇದ್ರೆ ನಿಮ್ಗೆ ಲಾಸ್. ಈ ರೀತಿ ಪ್ರತಿಯೊಂದು ಎಜುಕೇಶನ್ಗೆ ಏನು ಇವರು ಇಂಪ್ರೂವ್ಮೆಂಟ್ಸ್ ಆಗ್ತಾ ಇಲ್ಲ, 4ನೇ ಮನೆ ನೋಡ್ಬೇಕಾಗುತ್ತೆ. ಈ ರೀತಿ ನಮ್ಗೆ ನಾಲ್ಕನೇ ಮನೆ ನೋಡೋದ್ರಿಂದ ಅವ್ರಿಗೆ ಎಜುಕೇಷನ್ಸ್ ಚೆನ್ನಾಗಿ ಓದ್ತಾರೆ. ಯಾರು ಬಂದು ನಮಗೆ ಹೆಲ್ಪ್ ಮಾಡ್ತಾರ ಫ್ಯೂಚರಲ್ಲಿ, ನಮ್ಗೆ ಯಾರೂ ಸಪೋರ್ಟೇ ಇಲ್ಲ ಸರ್. ಮತ್ತೆ ಎರಡನೇ ಮದುವೆ ಆಗುತ್ತಾ? ಇದು ತುಂಬ ಇಂಪಾರ್ಟೆಂಟ್. ಎರಡನೇ ಮದುವೆ ಆಗುತ್ತಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನು. ನೋಡಿ, ಒಂಬತ್ತನೇ ಮನೆ ಅನ್ನೋದು ಎಲ್ರಿಗೂ ಇರುತ್ತೆ, ಹಂಗನ್ಬಿಟ್ಟು ಮದುವೆ ಆಗುತ್ತಾ ಎರಡನೇ ಮದುವೆ ಅನ್ನೋದಲ್ಲ. ಇನ್ ಕೇಸ್ ನೀವು ಡೈವರ್ಸ್ ತಗೊಂಡು ಕೋರ್ಟಲ್ಲಿ ನಾನೀಗ ಫಸ್ಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅವಾಗ ಎರಡನೇ ಮನೆ ನೋಡಬೇಕು, ಒಂಬತ್ತನೇ ಮನೆ ನೋಡ್ಬೇಕಾಗತ್ತೆ. ಅವಾಗ ಕಾಂಬಿನೇಷನ್ಸ್ ಅಲ್ಲಿ ನಿಮ್ಗೆ ಎರಡನೇ ಮದುವೆ ಇದೆ ಅಂತ ಹೇಳೋದು. ಸರ್ 9 ಇದೆ ನನ್ನ ಗ್ರಹಗಳಲ್ಲಿ, ಹಂಗಾರೆ ಎರಡಾಗುತ್ತೆ ಅಂದ್ರೆ ಅದು ರಾಂಗ್, ಜ್ಯೋತಿಷ್ಯದಲ್ಲಿ ಸುಳ್ಳು. ನೋಡಿ, ಈಗ ನಿಮ್ಗೆ ಏನಾದ್ರು ಚಂದ್ರ ಏನಾದ್ರು ಮಿಥುನದಲ್ಲೋ ಬುಧದಲ್ಲೋ, ಮತ್ತೆ ಇದು ದ್ವಿಸ್ವಭಾವ ರಾಶಿ ಅಂತ ಕರಿತೀವಿ, ಇಲ್ಲಿ ಕುತ್ಕೊಂಡ್ರೆ ಧನೂರಲ್ಲಿ ಅಥವಾ ಮೀನದಲ್ಲಿ ನಿಮ್ಗೆ ಎರಡನೇ ಮದುವೆ ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ಕಾನ್ಸೆಪ್ಟ್. ಇನ್ ಕೇಸ್ ನಿಮ್ಗೆ ಕಾಂಬಿನೇಷನ್ಸ್ ಅಲ್ಲಿ ನಮಗೆ ಡೈವರ್ಸ್ ಕಾಂಬಿನೇಷನ್ಸ್ ಅಂತ ಬರುತ್ತೆ, ಅಲ್ಲಿ 1 6 10 ಬರಬೇಕು. ಹುಡುಗ ಹುಡುಗಿ ಇಬ್ರಿಗೂ ಬಂದು ಡೈವರ್ಸ್ ಆಗಿ ನೆಕ್ಸ್ಟ್ ನನ್ನ ಮುಗ್ದಿದೆ ಸರ್, ಫಸ್ಟ್ ಡೈವರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಅನ್ನೋದಾದ್ರೆ ನೆಕ್ಸ್ಟ್ ಒಂಬತ್ತನೇ ಮನೆ ನೋಡಿದಾಗ ನಿಮಗೆ ಸೆಕೆಂಡ್ ಮ್ಯಾರೇಜು ಈ ರೀತಿ ಇದೆ ಅಂತ ಹೇಳ್ಬೋದು. ಮತ್ತೆ ನಮಗೆ ಜಾಬ್ ಸಿಗಬೇಕು, 10ನೇ ಮನೆ, 10ನೇ ಮನೆ ಕಾಂಬಿನೇಷನ್ಸ್ ಇರಲೇಬೇಕು. ಇದು ಇಟ್ಟು ಥಿಯರಿ ಅಂತ ನಾವು ನೋಡ್ತೀವಿ, ಅಲ್ಲಿ 10 ಅಂತ ಇರ್ಬೇಕಾಗುತ್ತೆ. ಈ ರೀತಿ ಪ್ರತಿಯೊಂದಕ್ಕೂ ಕಾಂಬಿನೇಷನ್ಸ್ ಅಲ್ಲಿ ನಾವು ಗ್ರಹಗಳನ್ನ ಶಾಂತಿ ಮಾಡಬಾರ್ದು. ಶಾಂತಿ ಅಂದ್ರೆ ಏನು? ನೀನ್ ಸೈಲೆಂಟ್ ಆಗಿರು. 11ನೇ ಮನೆ ಬಂದಿದೆ ಸೂರ್ಯ, ನೀನು ಶಾಂತಿ ಆಗಿರೋ ಅಂದ್ರೆ ನಿಮ್ಗೆ ದುಡ್ಡೇ ಬೇಡ ಅಂತ ಅವಶ್ಯಕತೆ, ನಿಮ್ಗೆ ದುಡ್ಡೇ ಬೇಡ ಅಂತ ಗ್ರಹಗಳು ಡಿಸೈಡ್ ಆಗ್ತಾರೆ. ಈ ಶಾಂತಿ ಅನ್ನೋದು ಬೇಡ ನನ್ಗಿನ್ನೇನುವೆ, ನೀನು ಸೈಲೆಂಟ್ ಆಗಿರು ಅಂತ ಅದ್ರ ಅರ್ಥ. ನೀವೇನ್ ಮಾಡ್ಬೇಕು, ಸ್ಟ್ರಾಂಗ್ ಆಗಿರೋ ಗ್ರಹಗಳನ್ನ ಹೆಚ್ಚು ಮಂತ್ರ ಪಠನೆ ಮಾಡ್ಕೊಳ್ಬೇಕಾಗುತ್ತೆ. ಶಾಂತಿ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲೇ ಹೋಮಕ್ಕೆ ಹೋಗ್ಬೇಕಾದ್ರೆ ನಾವು ಅಷ್ಟೇ ಹೋಗ್ತೀವಿ ಬರ್ತೀವಿ ಎಲ್ಲ, ಅಲ್ಲಿ ಯಾವುದೇ ಒಂದು ಹೋಮ ನಡೆದಾಗ ನವಗ್ರಹ ಹೋಮ ದೇವಸ್ಥಾನಗಳಲ್ಲಿ ಆಗ್ತಾ ಇರುತ್ತೆ, ಅಲ್ಲಿ ಹೆಚ್ಚು ಮಂತ್ರ ಪಠನೆ ನಾವು ಮಾಡ್ಬೇಕಾಗುತ್ತೆ. ಗ್ರಹಗಳದ್ದು ಪಾಸಿಟಿವ್ನೆಸ್ ಅಲ್ಲಿ ಇರುತ್ತೆ, ದೇವಸ್ಥಾನಗಳಲ್ಲಿ ಪಾಸಿಟಿವ್ನೆಸ್ ಇರುತ್ತೆ. ಯಾವ್ದಾದ್ರು ಒಂದು ಲೋಕ ಕಲ್ಯಾಣಕ್ಕೆ ಯೋಗ ಮಾಡ್ತಿರ್ತಾರೆ, ಯಾಗ ಮಾಡ್ತಿರ್ತಾರೆ, ಅಲ್ಲಿ ನಾವು ಮಂತ್ರ ಪಠನೆ ಜಾಸ್ತಿ ಮಾಡ್ಬೇಕಾಗುತ್ತೆ. ಅಲ್ಲಿ ಸ್ಟ್ರಾಂಗ್ ಪಾಸಿಟಿವ್ ವೈಬ್ಸ್ ಬರುತ್ತೆ. ನಮ್ಮ ಇಂಡಿವಿಜುವಲ್ ಜಾತಕಕ್ಕೆ ನೋಡ್ಬೇಕಾದ್ರೆ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದಕ್ಕೆ ಮಾತ್ರ ನಾವು ಉಂಗುರ ರುದ್ರಾಕ್ಷಿ ಹಾಕೊಳ್ಳೋಣ. ನವಗ್ರಹ ಶಾಂತಿ ಎಲ್ಲ ಸಮಯದಲ್ಲೂ ಮಾಡಿಸೋ ಅವಶ್ಯಕತೆ ಇಲ್ಲ. ಒಂದು ನವಗ್ರಹ ಶಾಂತಿ ಮಾಡಿಸ್ಬಿಡಿ. ನಿಮ್ಗೆ ಮದುವೆ ಆಗ್ತಿಲ್ವಾ, ಒಂದು ನವಗ್ರಹ ಶಾಂತಿ ಮಾಡಿಸಿ. ಮಕ್ಕಳಾಗ್ತಿಲ್ವಾ, ನವಗ್ರಹ ಶಾಂತಿ ಬೇಡ, ಅದು ಬೇಡ. ನಿಮ್ಗೆ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡಿಕೊಂಡು ನಾವು ಅದಕ್ಕೆ ಮಂತ್ರ ರುದ್ರಾಕ್ಷಿ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಈ ರೀತಿ ಕಾಂಬಿನೇಷನ್ ಅಲ್ಲಿ 1ನೇ ಮನೆಯಿಂದ 12ನೇ ಮನೆ ತನಕನೂ ನಮಗೆ ಒಂದೊಂದೇ ಫಲ ಕೊಡುತ್ತೆ. ಎಷ್ಟೊಂದು ಜನ ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತಾರೆ. ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿದೆಯಾ ಅಂದ್ರೆ ಎರಡನೇ ಮನೆ ನೋಡ್ಬೇಕಾಗುತ್ತೆ. ಎರಡನೇ ಮನೆ ಮತ್ತೆ ಆರನೇ ಮನೆ, 6th house, ಅದ್ರ ಜೊತೆ 11ನೇ ಮನೆ, ಈ ರೀತಿ ಕಾಂಬಿನೇಷನ್ಸ್ ಅಲ್ಲಿ ಇದ್ದಾಗ ನಾವು ಆ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಮಂತ್ರ ಪಠಣೆ ಮಾಡಬೇಕಾಗತ್ತೆ. ಸಿಂಪಲ್ ಇಷ್ಟೇ ನೀವು ಮಾಡಬೇಕಾಗಿರೋದು. ಹೆಚ್ಚು ಮಂತ್ರ ಎಷ್ಟು ಹೇಳ್ತೀರಾ, ಯಾವ ಗ್ರಹಗಳಿಗೆ ಸ್ಟ್ರಾಂಗ್ ಆಗಿ ಪಾಸಿಟಿವ್ನೆಸ್ ಇದೆ, ಅದಕ್ಕೆ ನಿಮಗೆ ಒಂದಲ್ಲ ಒಂದು ದಿವಸ ರಿಸಲ್ಟ್ ಸಿಗುತ್ತೆ. ಈಗ ಏನಾಗಿದೆ ಅಂದ್ರೆ ಸರ್, ನಾನು 6 ಮಂತ್ಸಿಂದ ಹೇಳ್ತಾ ಇದ್ದೀನಿ, ನನ್ಗೆ ಯಾವುದೇ ರೀತಿ ರಿಸಲ್ಟ್ ಸಿಗ್ತಾ ಇಲ್ಲ. 4 ಮಂತ್ಸಿಂದ ಹೇಳ್ತಾ ಇದ್ದೀನಿ ಸರ್, ರಿಸಲ್ಟ್ ಇಲ್ಲ. ನಾನು ಹೇಳೋದು 4 ಮಂತ್ಸ್ ಅದಾದಮೇಲೆ ನೀವು ಅದಕ್ಕಿಂತ ಮುಂಚೆ ಊಟನೇ ಮಾಡಿಲ್ವಾ? ನಾವು ಹೆಂಗೆ ಊಟ ಮತ್ತು ಗಾಳಿ ಸೇವನೆ ಮಾಡ್ತೀವೋ ಹಂಗೆ ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾವು ಬೇಗ ಎಕ್ಸ್ಪೆಕ್ಟ್ ಮಾಡಬಾರ್ದು ಗ್ರಹಗಳಿಂದ. ಯಾಕಂದರೆ ನಮ್ಮ ಪೂರ್ವ ಪುಣ್ಯದಲ್ಲಿ ಏನೇನೋ ತುಂಬ ನೆಗೆಟಿವ್ ಆಗಿರುತ್ತೆ. ಗ್ರಹಗಳಿಗೆ ಯಾವುದೇ ರೀತಿ ನಮ್ಮೆಲ್ಲ ಕೋಪ ಇಲ್ಲ ಇವ್ರಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ. ನಾವು ಮಾಡಿರುವಂಥ ಕರ್ಮ ಈ ಜನ್ಮದಲ್ಲಿ ಕಳೀತಾ ಇರ್ತೀವಿ. ಅದ್ರ ಜೊತೆ ನಾವು ಮಂತ್ರ ಪಠನೆ ಮಾಡೋದ್ರಿಂದ ನಿಮ್ಗೆ ಏನು ಪೋಸ್ಟ್ಪೋನ್ ಆಗಿದೆ ಅದು ಪ್ರೀಪೋನ್ ಆಗುತ್ತೆ. ನಮ್ಮ ಕರ್ಮದ ಬೇಸ್ ಮೇಲೆ ನಾವು ಇಲ್ಲಿ ಇಟ್ಟಿರ್ತೀವಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಇಂಥ ಮನೆಯಲ್ಲೇ ಹುಟ್ಟಬೇಕು ಅಂತ ಫಿಕ್ಸ್ಡ್ ಆಗಿರುತ್ತೆ. ನಿನ್ಗೆ ಇಂಥ ಮನೇಲಿ ಹುಟ್ಟಬೇಕು, ಇಂಥ ಜಾಬು ಎಲ್ಲ ಫಿಕ್ಸ್ ಆಗಿರುತ್ತೆ. ಅದರಲ್ಲಿ ಸ್ವಲ್ಪ ನಾವು ನೆಮ್ಮದಿ ತಗೋಬೇಕು, ಸ್ವಲ್ಪ ಇಂಕ್ರಿಮೆಂಟ್ ಸಿಗಬೇಕು ಅನ್ನೋದು ನಮಗೆ ಆಗಬೇಕು ಅಂದರೆ ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಇಲ್ಲಿ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ನಾನು ಇಷ್ಟು ಮಂತ್ರ ಹೇಳಿದ್ದೀನಿ, ನನಗೇನು ಸಿಕ್ಕಿಲ್ಲ ಅಂತ. ಇನ್ ಕೇಸ್ ನಿಮಗೆ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಪೂರ್ವ ಪುಣ್ಯ, ಪೂರ್ವ ಪಾಪ ಕಳೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅದಿನ್ನ ಕಳೆದಿಲ್ಲ, ಅದಕ್ಕೆ ನನಗೇನು ಫಲ ಸಿಗ್ತಾ ಇಲ್ಲ. ಒಂದು ಸಲ ಅದು ಕಳೆದ ಮೇಲೆ ನಿಮಗೆ ಪುಣ್ಯ ಸಿಗುವಂಥದ್ದು. ಎಷ್ಟೊಂದು ಜನ ನೋಡಿ ಸುಮಾರು ಎಂಜಾಯ್ ಮಾಡಿರ್ತಾರೆ, ಒಂದು ಸ್ವಲ್ಪ ವರ್ಷ ಆದಮೇಲೆ ಇಡೀ ದೇಶನೇ ಬಿಟ್ಟು ಹೋಗ್ತಾರೆ. ಯಾಕಂದರೆ ಅವ್ರದ್ದು ಪುಣ್ಯ ಇರೋ ತನಕ ಚೆನ್ನಾಗಿದ್ರು, ಯಾವಾಗ ಅವ್ರಿಗೆ ಪಾಪದ ಕೂಡ ಜಾಸ್ತಿ ಆಯಿತು, ಅವರು ದೇಶನೇ ಬಿಟ್ಟು ಹೋದ್ರು. ಈ ರೀತಿ ಕಾನ್ಸೆಪ್ಟ್. ಈ ನವಗ್ರಹ ಶಾಂತಿ ಅನ್ನೋದು ಏನಾಗಿದೆ ಅಂದರೆ, ಜನ ಮರಳು ಜಾತ್ರೆ ಮರಳು, ಜನ ಮರಳು ಜಾತ್ರೆ ಮರಳು ಅಂದರೆ ಏನಪ್ಪ ಅಂದರೆ, ಯಾರು ಒಬ್ರು ಅದ್ರ ಹಿಂದೆ ಹೊಂಟೋದ್ರೆ ಎಲ್ಲರೂ ಅಲ್ಲಿ ಹೋಗೋದು. ಯಾರು ಒಂದು ರುದ್ರಾಕ್ಷಿ ನವಗ್ರಹದ ಎಲ್ಲ ಹಾಕೊಳ್ಳೋಣ ಅಂದ್ರೆ ಅದನ್ನೇ ಎಲ್ಲ ಮಾಡೋದು. ಒಂದು ವಾಚ್ ಬಂದಿದೆ ಹೊಸದಾಗಿ ಅಂದರೆ ಅದನ್ನೇ ಎಲ್ಲ ಯೂಸ್ ಮಾಡೋದು. ಈ ರೀತಿ ಈಗ ನಮ್ಮ ಮನೆಗಳಲ್ಲಾಗಿದೆ, ನಿಮ್ಮ ಮನೇಲಿ ಮಾಡಿಸಿ ಅಂದರೆ ಎಲ್ಲರ ಮನೇಲೂ ಹಂಗೆ ಮಾಡಿಸೋದು. ಆ ರೀತಿ ಆಗ್ತಾದೆ ಇವತ್ತಿನ ಜ್ಯೋತಿಷ್ಯ. ರಾಶಿ ಫಲ ನೋಡೋದು, ಇವತ್ತು ಈ ರಾಶಿಯವ್ರಿಗೆ ಹಂಗೆ ಅಂತ ಎಲ್ಲರೂ ಅದನ್ನೇ ಫಾಲೋ ಅಪ್ ಮಾಡೋದು. ಆ ರೀತಿ ಫಾಲೋ ಅಪ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಜಾತಕದಲ್ಲಿ ಏನು ಸ್ಟ್ರಾಂಗ್ ಆಗಿದೆ, ಏನು ನೆಗೆಟಿವ್ ಆಗಿದೆ, ಇಂಡಿವಿಜುವಲ್ ಜಾತಕ ನೋಡ್ಕೊಳ್ಳಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಮಕ್ಳ ಜಾತಕದಿಂದ ನಾವು ಅಭಿವೃದ್ಧಿ ಆಗ್ತೀವ? ಇದೊಂದು ಕ್ವಶನ್ಸ್ ಎಲ್ರಿಗೂ. ನಮ್ಮ ಮಗ ಶುಕ್ರ ದಶೆಯಲ್ಲಿ ಹುಟ್ಟಿದ್ದ ನಾನು ಆಗ್ಬಿಡ್ತೀನಿ, ಹಂಗಿಲ್ಲ. ಅವನ ದಶದಲ್ಲಿ ಅವನು ಪಾಸಿಟಿವ್ ನೆಗೆಟಿವ್ ಅವನಿಗಿರುತ್ತೆ. ನಿಮ್ಮ ಜಾತಕದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗಿರ್ತೀರ, ನೀವು ಎಫರ್ಟ್ ಜಾಸ್ತಿ ಹಾಕಿರ್ತೀರ ಅಷ್ಟೇ. ಅಲ್ಲಿ ಈ ರೀತಿ ಕಾನ್ಸೆಪ್ಟ್ ಏನಿಲ್ಲ. ಹೆಂಡತಿ ಮದುವೆ ಆಗಿದ್ರಿಂದ ಏನಾಯಿತು, ತುಂಬ ಅಭಿವೃದ್ಧಿ ಆಗ್ಬಿಡ್ತೀವಿ ಅಂತ. ನಿಮ್ಮ ಜಾತಕದಲ್ಲೇ ಕಾಂಬಿನೇಷನ್ಸ್ ಹಂಗೆ ಬಂದಿರುತ್ತೆ.
ಅದು ಬಿಟ್ಟರೆ ಇನ್ನೇನಿಲ್ಲ. ಏನು ಮದುವೆ ಆದ್ರಿಂದ ನಾನು ಲಾಸ್ ಆಯಿತು, ಆಕ್ಸಿಡೆಂಟ್ಸ್ ಆಯಿತು, ಎಷ್ಟೊಂದು ಜನ ಕೇಳ್ತಾರೆ, ಎಂಗೇಜ್ಮೆಂಟ್ ಆದಮೇಲೆ ಆಕ್ಸಿಡೆಂಟ್ ಆಯಿತು ಅಂತ. ಆ ರೀತಿ ಕಾಂಬಿನೇಷನ್ಸ್ ಇಲ್ಲ. ನಮ್ಮ ಜಾತಕದಲ್ಲೇ ದಶಾಭುಕ್ತಿ ಅಂತರ್ಭುಕ್ತಿಲಿ ನೆಗೆಟಿವ್ ಬಂದಾಗ ನಮ್ಗೆ ಅದು ಆಗಿರುತ್ತೆ. ಬಟ್ ಇನ್ನೊಂದೇನಪ್ಪ ಅಂದರೆ, ಮದುವೆ ಆದಮೇಲೆ ಹೆಂಗೆ ಅಭಿವೃದ್ಧಿ ಆಗ್ತಾರೆ ಅಂದರೆ, ನೋಡಿ, 9ನೇ ಮನೆ ಭಾಗ್ಯಾಧಿಪತಿ ಅಂತ ಹೇಳ್ತೀವಿ ನಾವು. ಈಗ ಲಗ್ನದಿಂದ 9ನೇ ಚಂದ್ರ, ಈ ಚಂದ್ರ ಏನಾದರೂ 7ನೇ ಮನೆಗೆ ಬಂದರೆ ಆಫ್ಟರ್ ಮ್ಯಾರೇಜ್ ಅವ್ರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಅಂತ ಹೇಳ್ತೀವಿ. ಕೋಟಿ ಕೊಡುವ ಬಂದ್ಬಿಡುತ್ತಾ? ಖಂಡಿತ ಇಲ್ಲ. ಏನಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಇಂಡಿಕೇಟ್ ಮಾಡುತ್ತೆ, ಹಿಂಗಿದೆ ನೀನ್ ಎಫರ್ಟ್ ಹಾಕು ಅಂತ. ಇಂಡಿಕೇಶನ್ಸ್ ಎಫರ್ಟ್ ಹಾಕಿ ನಮ್ಮ ಜೀವನವನ್ನ ನಾವೇ ರೂಪಿಸ್ಕೋಬೇಕು. ಅದು 100% ಅಲ್ಲ. ಹಿಂಗೆ ಹಿಂಗ ಮಕ್ಕಳು ಶುಕ್ರದಶದಲ್ಲಿ ಹುಟ್ಟಿದ ತಕ್ಷಣ ಅಪ್ಪ ಅಮ್ಮದಿರ್ ಕೋಟಿ ಹಾಕ್ತಾರೆ ಅಂದಲ್ಲ, ನೀವು ಎಫರ್ಟ್ ಹಾಕ್ಬೇಕು. ಜಾತಕ ಇಂಡಿಕೇಶನ್ಸ್ ಮಾಡುತ್ತೆ ಅಷ್ಟೇ, ಹಿಂಗಿದೆ. ಮತ್ತೆ ಅದರಲ್ಲಿ ದಶಾಭುಕ್ತಿಗಳು ಫೈನಲ್ ಆಗಿ ನಮಗೆ ಇಂಡಿಕೇಶನ್ಸ್ ಮಾಡುತ್ತೆ, ನಾವು ಮುಂದಿನ ಜೀವನ ಹೆಂಗಿರುತ್ತೆ, ನೆಕ್ಸ್ಟ್ ದಶಾಭುಕ್ತಿಗಳಲ್ಲಿ ನಾವು ಏನು ಮಾಡ್ಕೋಬೋದು ಅನ್ನೋದು ದಶಾಭುಕ್ತಿನೇ ಫೈನಲ್ ಆಗಿರುತ್ತೆ. ಇಷ್ಟು ನವಗ್ರಹ ಶಾಂತಿ ವಿಚಾರ. ಇನ್ಮೇಲೆ ಯಾರು ಶಾಂತಿ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ ಶಾಂತಿ ಅಂದರೆ ಜಸ್ಟ್ ದಾನ ಅಷ್ಟೇ, ಇನ್ನೇನಿಲ್ಲ. 9 ಗ್ರಹಗಳು ಶಾಂತಿ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬಿಡಿ. ಹೆಚ್ಚು ಮಂತ್ರ ಪಠಣೆ ಮಾಡಿ. 9 ಗ್ರಹಗಳಲ್ಲಿ ಯಾವ ಗ್ರಹ ಆಗಿರಲಿ, ರಾಹು, ಕೇತು, ಶನಿ, ಕುಜ, ಯಾವುದೇ ಗ್ರಹ ಆಗಿರಲಿ, ನಿಮಗೆ ಯಾವ ವಿಚಾರ ಬೇಕು. ಶನಿ ಏನಾದರೂ 5ನೇ ಮನೇಲಿ ಕೂತಿದ್ರೆ, ಹೆಚ್ಚು ಶನಿ ನಿಮಗೆ ಮಕ್ಕಳಾಗಿಲ್ಲ ಅಂದರೆ ಶನಿ ಗ್ರಹಕ್ಕೆ ನೀವು ಮಂತ್ರ ಪಠಣೆ. ರಾಹು ಏನಾದರೂ 5ನೇ ಮನೇಲಿ ಕೂತಿದೆ ಮಕ್ಕಳಾಗಿಲ್ಲ ಅಂದರೆ ರಾಹು ಗ್ರಹಕ್ಕೆ ಮಂತ್ರ ಪಠಣೆ. ಈ ರೀತಿ ಮಂತ್ರ ಪಠಣೆ ಮಾಡ್ಕೊಳ್ಳಿ. ಸ್ವಲ್ಪ ಇದು ನವಗ್ರಹ ಶಾಂತಿ ಅಂತ ಅನ್ನೋದಾದ್ರೆ ನೀವು ಫಂಕ್ಷನ್ಸು, ದೇವಸ್ಥಾನ ಅಲ್ಲಿ ಅಟೆಂಡ್ ಮಾಡ್ಕೊಳ್ಳಿ. ಯಾವಾಗಾದ್ರು ನಿಮ್ಮ ಮನೆಗಳಲ್ಲಿ ಫಂಕ್ಷನ್ಸ್ ಮಾಡ್ಬೇಕಾದ್ರೆ ಹೋಮಗಳು ಮಾಡ್ತೀವಿ, ಗಣಪತಿ ಹೋಮ, ಸತ್ಯನಾರಾಯಣ ಹೋಮ, ಅವಾಗ ನವಗ್ರಹ ಶಾಂತಿ ಹೋಮ ಮಾಡಿಸ್ತಾರೆ. ಅದು ಏನು ಪ್ರಾಬ್ಲಮ್ ಇಲ್ಲ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಇಂಡಿವಿಜುವಲ್ ಮಂತ್ರ, ಡೈಲಿ ಮಂತ್ರ ಪಠಣೆಗೆ ನಾನು ಹೇಳ್ದಂಗೆ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದನ್ನು ಮಾತ್ರ ಮಾಡಿಕೊಂಡ್ರೆ ಸಾಕು. ಇಷ್ಟು ವಿಚಾರ ನವಗ್ರಹ ಶಾಂತಿ ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ನಿಮ್ಗೆ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಸೀಕ್ರೆಟ್ ಇದೆ, ಹೆಂಗೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು ಜ್ಯೋತಿಷ್ಯ ಇಂದ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. Thank you.